ಕಾರ್ಡನ್ನು ರೆಡಿ ಮಾಡ್ತಕ್ಕಂಥದ್ದು ಒಂದು ಚಟುವಟಿಕೆ ಇದೆ, ಹೌದಾ? ಇವೆರಡು ಚಟುವಟಿಕೆಗಳನ್ನು ನಾನು ತೋರಿಸ್ಕೊಡ್ತೀನಿ ನಿಮಗೆ. ನೀವು ಕಲ್ತು ಬಿಟ್ಟು ನೀವು ಒಂದ್ಸರಿ ಚಟುವಟಿಕೆಗಳನ್ನು ಮಾಡಿ ತೋರಿಸ್ಬೇಕು ನನಗೆ, ಓಕೆನಾ?
Yes, miss. Yes, miss.
ಇಲ್ಲಿ ನಾವು ರೋಲ್ ಪೇಪರನ್ನು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ವೈಟ್ ಪೇಪರನ್ನು ಯೂಸ್ ಮಾಡ್ಬೋದು. ಇಲ್ಲಿ ವೈಟ್ ಪೇಪರನ್ನು ನಾನು ತಗೊಂಡಿದ್ದೀನಿ. ಚಲೋ ಪಿನ್ ಆಯ್ತಾ ನಿಮ್ಮ ತಂಗಿ ತಗರ? ತಗೋ. ತುಂಬ ಈಸಿಯಾಗಿ ಮಾಡ್ಬೋದು. ಡ್ರಾಯಿಂಗ್ ಶೀಟ್ ಒಂದು ಬೇಕಾಗಿತ್ತಲ್ಲ, ಒಂದು ನಿಮಿಷ. ಗ್ಲಾಸ್ ಶೀಟ್ ಬರುತ್ತೆ ನೋಡಿರಾ?
Yes, miss. Yes, miss.
glass sheet ಅದನ್ನಾದ್ರೂ ಹಾಕ್ಬೋದು. ಇಲ್ಲ ಅಂತಂದ್ರೆ ಇದು ಡ್ರಾಯಿಂಗ್ ಶೀಟ್ ಬರುತ್ತಲ್ಲ ಕಲ್ ಕಲರಿಂದು, ಆ ಡ್ರಾಯಿಂಗ್ ಶೀಟನ್ನು ಈ ಸೈಜಿಗೆ ನಾವು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು.
Yes, miss.
ಫಸ್ಟು ಎರಡು ಪೇಪರನ್ನು ಬ್ಯಾಕ್ ಒಂದು ಫ್ರಂಟ್ ಒಂದು ಕಟ್ ಮಾಡ್ಕೋಬೇಕು. ನಮಗೆ ಯಾವ ಕಲರ್ ಬೇಕೋ ಚಾಯ್ಸ್ ಮಾಡ್ಕೊಳ್ಳೋದು ಅವ್ರವ್ರ ಇಷ್ಟ. ಯೆಲ್ಲೋ, ಪಿಂಕು, ಬ್ಲೂ ಈ ಥರ ಇರ್ತದೆ. ನಮಗೆ ನಾವು ಒಂದೊಂದು ಸಬ್ಜೆಕ್ಟಿಗೆ ಒಂದೊಂದು ನೀವು ಕಲರ್ಸನ್ನು ಮಾಡಿಟ್ಕೋಬೋದು. ಮ್ಯಾಥ್ಸಿಗೊಂದು, ಸೈನ್ಸಿಗೊಂದು, ಸೋಷಿಯಲ್ಗೊಂದು, ವೃತ್ತಿ ಶಿಕ್ಷಣಕ್ಕೊಂದು, ಇದು ಫಿಸಿಕಲ್ ಎಜುಕೇಷನ್ಗೊಂದು, ಆ ಥರ ನೀವು ಬುಕ್ಸನ್ನು ರೆಡಿ ಮಾಡ್ಕೊಂಡು ಇಟ್ಕೋಬೋದು. ಈ ಥರ ಕಲರನ್ನು ಮಾತ್ರ ನೀವು ಡಿಫ್ರೆಂಟಾಗಿ ಆಯ್ಕೆ ಮಾಡ್ಕೊಂಡ್ರೆ ಆ ಕಲರ್ ಮೇಲೆ ನಿಮಗೆ ಯಾವ ಬುಕ್ಸು ನಾವು ರೆಡಿ ಮಾಡ್ಕೊತೀವಿ ಅಂತ ಗೊತ್ತಾಗುತ್ತೆ. ಹಂಗಾಗಿ ನೀವೇನು ಮಾಡಬೇಕು, ಡ್ರಾಯಿಂಗ್ ಸೆಟ್ ಆಯ್ತಾ ತಗರ ತರ ನಿಮ್ಮ ಸೌಂಡ್ ಬರ್ತದ ತಗೆ.
Miss.
ಈ ಕಲರನ್ನು ಚಾಯ್ಸ್ ಮಾಡ್ಕೋಬೇಕು. ನಿಮಗೆ ಯಾವ್ದು ಇಷ್ಟನೋ ಆ ಕಲರನ್ನು ನಾವು ಇದಕ್ಕೆ ಮುಖಪುಟವಾಗಿ ಹಾಕ್ಬೋದು. ಇದ್ರ ಮೇಲೆ ನಾವು ಗ್ಲಾಸ್ ಶೀಟನ್ನು ಹಾಕಿ ನಾವು ಬೈಂಡ್ ಮಾಡ್ಬೋದು. ಈಗ ನಾನಿಲ್ಲಿ ಕಲರ್ ಶೀಟ್ ತೊಗೊಂಡಿದ್ದೀನಿ ಎರಡು. ಈ ಕಲರ್ ಶೀಟನ್ನು ಬ್ಯಾಕ್ ಒಂದು ಫ್ರಂಟ್ ಒಂದು ಹಾಕ್ತೀನಿ. ಮಧ್ಯ ನಿಮ್ದು ವರ್ಕ್ ಮಾಡ್ತಕ್ಕಂಥ ಪೇಪರ್ಸ್ ಇರುತ್ತೆ. ಇಲ್ಲಿ ಎರಡು ಬದಿಗೂ ನಾನು ಕಲರ್ ಶೀಟನ್ನು ಹಾಕೊಂಡಿದ್ದೀನಿ, ಹೌದಾ? ಇದ್ರ ಮೇಲೆ ನಾವು ಗ್ಲಾಸ್ ಶೀಟನ್ನು ಹಾಕ್ಬೋದು. ಇಲ್ಲಿ ನೀವು ಹೆಸರು ಅವನ್ನೆಲ್ಲ ಬರಿತೀರಿ, ಸ್ಕೂಲ್ ನೇಮು, ನಿಮ್ಮ ಹೆಸರು ಎಲ್ಲದನ್ನು ಬರಿತೀರಿ. ಅವಾಗ ಏನಾಗುತ್ತೆ ಅಂದರೆ ಇಲ್ಲಿ ಗ್ಲಾಸ್ ಶೀಟ್ ಹಾಕೋದ್ರಿಂದ ಅದು ತೊಯ್ಯಲ್ಲ, ಪೇಪರ್ ಹಾಳಾಗಲ್ಲ. ಗ್ಲಾಸ್ ಶೀಟಿನಿಂದಲೇ ನಾವು ಏನಿದೆ ಮೆಸೇಜ್ ಅಂತ ಇನ್ಫಾರ್ಮೇಶನ್ ನೋಡ್ಕೋಬೋದು. ಆ ಥರ ಬುಕ್ ಬೈಂಡಿಂಗನ್ನು ಮಾಡ್ಬೋದು. ಈಗ ನಾನು ಇದು ಎರಡು ಎಲ್ಲವನ್ನು ಸೇರಿಸ್ಬಿಟ್ಟು ಏನು ಮಾಡ್ತೀನಿ, ಕರೆಕ್ಟಾಗಿ ಪಿನ್ ಹೊಡ್ಕೊತೀನಿ. ಈಗ ಇವೆಲ್ಲ ಪೇಪರ್ಸ್ಗಳು ಇದರೊಳಗೆ ಲಾಕ್ ಆದವು. ನಾವು ಈ ಥರ ಓಪನ್ ಮಾಡಿಕೊಂಡು ಬುಕ್ಸ್ಗಳನ್ನ ನಮಗೆ ಏನು ಚಟುವಟಿಕೆ ಮಾಡ್ಕೋಬೇಕು, ನೋಟ್ಸ್ ಬರ್ಕೋಬೇಕು, ಏನೆಲ್ಲ ಮಾಡ್ಕೋಬೇಕು ಮಾಡ್ಕೋಬೋದು. ಆದರೆ ನಾವು ಇದು ಒಂದೇ ವೈಟ್ ಪೇಪರನ್ನೇ ಯೂಸ್ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ನಾವು ರೂಟ್ ಪೇಪರನ್ನು ಇದೇ ಥರನೇ ಮಾಡ್ಬೋದು. ನಮ್ಮ ಬರವಣಿಗೆಗೆ ರೂಟ್ ಪೇಪರನ್ನು ನಮ್ಮಲ್ಲಿ ಬರೆದು ಉಳಿದಿರ್ತಾವಲ್ಲ ಬಟ್ ಪೇಪರ್ಸ್ಗಳು, ಅವನ್ನ ಎಸಿಬಾರ್ದು. ಅವನ್ನೆಲ್ಲ ಥರ ಒಂಥರ ಈ ಥರ ಎಲ್ಲವನ್ನೂ ಹೊಂದಾಣಿಕೆ ಮಾಡಿಕೊಂಡು ನಾವು ಈ ಥರ ಪಿನ್ ಹೊಡ್ಕೊಂಡು ಇದಕ್ಕೆ ನಾವು ಗಮ್ ಟೇಪನ್ನು ಅಳವಡಿಸಿದ್ರೆ ಹೊಸ ಬುಕ್ ಥರ ಆಗುತ್ತೆ. ಅದು ನಮಗೆ ಕಲರ್ಸ್ ಕಾಣಬೇಕು, ಚೆನ್ನಾಗಿರ್ಬೇಕಂದ್ರೆ ಈ ಥರ ಕಲರ್ ಶೀಟನ್ನು ಬ್ಯಾಕ್ ಮತ್ತು ಫ್ರಂಟಲ್ಲಿ ಹಾಕಿದ್ರೂ ಸಹಿತ ಲುಕ್ ಆಗಿ ಬರುತ್ತೆ. ನಮಗೆ ಇದು ಬೇಡಪ್ಪ ಅಂದರೆ ರಟ್ಟು ಬರುತ್ತೆ, ಒಂದು ಸ್ವಲ್ಪ ತೆಳುವಾಗಿರ್ತಕ್ಕಂಥ ರಟ್ಟು, ಅದನ್ನು ಹಾಕ್ಬೋದು ನಾವು, ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾವು ಇದನ್ನು ಈ ಪಿನ್ನು ಕಾಣಿಸ್ಬಾರ್ದು, ಇದನ್ನ ನಾವು ಕವರ್ ಮಾಡಬೇಕು. ಇದೇ ಹಿಂಗೆ ಇಟ್ಕೊಂಡ್ರೆ ಚೆಂದ ಕಾಣಂಗಿಲ್ಲ, ಇದು ನಮ್ಮ ಎಲ್ಲ ಕೈಗೆಲ್ಲ ತೆರೆಯುತ್ತೆ. ಇದನ್ನ ಕವರ್ ಮಾಡಬೇಕಂದ್ರೆ ಇಲ್ಲಿ ಎರಡು ಥರದ ಗಮ್ ಬರುತ್ತೆ. ಒಂದು ಗ್ಲಾಸ್ ಗಮ್ ಅಂತ ಕರಿತೀವಿ, ಟ್ರಾನ್ಸ್ಪರೆಂಟ್ ಗಮ್ ಗಮ್ ಟೇಪ್ ಇದು, ಇದು ಬುಕ್ ಗಮ್ ಟೇಪ್ ಅಂತ ಕರಿತೀವಿ. ಇದು ಒಂಥರ ಎಲ್ಲ ಕಲರಲ್ಲೂ ಸಿಗುತ್ತೆ, ಪಿಂಕು, ನೀಲಿ, ಈ ಥರ ಕಲರು, ಹಾಂ ಎಲ್ಲ ಥರ ಬ್ರೌನ್ ಕಲರ್ ಎಲ್ಲ ಥರಲ್ಲೂ ಸಿಗುತ್ತೆ. ನಾವೇನು ಮಾಡೋಕ್ಕೂ ಫಸ್ಟು ಈ ಥರ ಟೇಪನ್ನು ಇಲ್ಲಿ ಕಾಲು ಭಾಗ ಇರಬೇಕು ಫ್ರಂಟಲ್ಲಿ. ಫ್ರಂಟ್ ಯಾವ್ದು ಬರುತ್ತೆ, ಇದು ಪಿನ್ ಹೊಡೆದಿವಲ್ಲ ಇದು ಬ್ಯಾಕಿಗೆ ಹೋಗ್ಬೇಕು. ಏನು ಪಿನ್ ಹೊಡ್ಕೊಂಡಿವಲ್ಲ ಇದು ಫ್ರಂಟಿಗೆ ಬರಬೇಕು. ನಾವು ಫ್ರಂಟಿಗೆ ಸ್ವಲ್ಪ ಭಾಗವನ್ನು ತಗೊಳ್ಬೇಕು, ಬ್ಯಾಕಿಗೆ ಭಾಳ ಭಾಗ ತಗೊಂಡು ನಾವು ಇದನ್ನ ಅಳವಡಿಸ್ಕೋಬೇಕು. ಈ ಥರ ನೋಡಿ ಹೆಂಗಾತ್ ಫಿನಿಶಿಂಗು.
ಚೆನ್ನಾಗಿ ಚೆನ್ನಾಗಿ.
ನೀವು ಇದನ್ನ ಹಾಕ್ಬೇಕಾದ್ರೆ ಸುಕ್ಕು ಬರಬಾರ್ದು, ಇಲ್ಲಿ ಸುಕ್ ಸುಕ್ ಬರಬಾರ್ದು, ನೀಟಾಗಿ ಫ್ಲಾಟಾಗಿ ಬರುವಂತೆ ನಾವು ಇದು ನೋಡ್ಕೊಳ್ಬೇಕಾಗತ್ತೆ. ಇದು ಅಂಗಡಿಯೊಳಗೆ ನಾವು ಪ್ರಾಜೆಕ್ಟ್ ಕೊಂಡ್ಕೊಳಕ್ ಹೋದ್ರೆ ಇದನ್ನೇ ಮಾಡಿರ್ತಾರೆ, ಪಿನ್ ಹೊಡ್ಕೊಂಡು ಈ ಥರ ಮಾಡಿರ್ತಾರೆ, ನಾವು ಕೊಂಡ್ಕೊಂಡ್ ಬರ್ತೀವಿ. ಆದ್ರೆ ನಾವು ಇದನ್ನೇ ನಾವು ನಾವೇ ತಯಾರು ಮಾಡಿದಾಗ ನಮಗೆ ಅದ್ರದ್ದು ಮಾಡಿದ ಒಂದು ಅನುಭವನೂ ಆಗುತ್ತೆ, ಮತ್ತೆ ಕೊಳ್ಳದೆ ನಾವೇ ಸ್ವತಃ ಈ ಚಟುವಟಿಕೆಗಳನ್ನು ಮಾಡೋದ್ರಿಂದ ನಮಗೆ ಹಣನೂ ಉಳಿತಾಯ ಆಗುತ್ತೆ. ನಾವು ಒಂದ್ಸಾರಿ ಇದನ್ನ ನಲವತ್ತು ರೂಪಾಯಿ ಕೊಡ್ತಾ ಇರ್ತೀವಿ ಗಮ್. ಪೇಪರ್ಗಳು ನಮ್ಮಲ್ಲಿ ಉಳಿದಿರ್ತಕ್ಕಂಥ ಪೇಪರ್ಗಳು, ಬರೀದೇ ಉಳಿದ ಉಳಿದಿರ್ತಕ್ಕಂಥ ಪೇಪರ್ಗಳೆಲ್ಲವನ್ನೂ ತೆಗೆದ್ಬಿಟ್ಟು ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಹೊಸ ಥರ ನಾವು ಬರೀ ಬರವಣಿಗೆಗೆ ಮತ್ತು ಓದಲಿಕ್ಕೆ ಇದನ್ನ ಉಪಯೋಗ ಮಾಡ್ಕೋಬೋದು. ಇದ್ರ ಮೇಲೆ ಗ್ಲಾಸ್ ಶೀಟ್ ಹಾಕೋದ್ರಿಂದ ಏನಾಗುತ್ತೆ, ಚಟುವಟಿಕೆ ನಿಮಗೆ ಇಪ್ಪತ್ತು ಮಾರ್ಕ್ಸಿಗೆ, ಇಪ್ಪತ್ತೈದು ಮಾರ್ಕ್ಸಿಗೆ, ಮೂವತ್ತು ಮಾರ್ಕ್ಸಿಗೆ ಚಟುವಟಿಕೆ ಕೊಟ್ಟಿರ್ತಾರೆ. ಆ ಚಟುವಟಿಕೆಗಳನ್ನ ಮಾಡ್ಬೇಕಂದ್ರೆ ನೀವು ಈ ಥರ ಮಾಡಿಕೊಟ್ರೆ ಅದು ಲುಕ್ಕೇ ಬೇರೆ ಇರ್ತದೆ. ಈ ಅಟ್ರಾಕ್ಷನ್, ಈ ಫಿನಿಶಿಂಗ್ ವರ್ಕಿಗೆ ನಿಮಗೆ ಮಾರ್ಕ್ಸ್ಗಳು ಇರ್ತಾವೆ.
ನೀವು ಹೆಂಗ್ ಬೇಕಂಗ ಪಿನ್ ನೋಡ್ದು, ಇಲ್ಲೇ ಒಂದು ಪಿನ್ ನೋಡ್ದು ಹಿಂಗೆ ಹಾಳಿಗಳು ಆರಂಗ್ ಬಿಟ್ಟು ಕೊಡ್ತೀರಾ, ಅವಾಗ ಅದು ನಿಮಗೆ ಗೊತ್ತಿಲ್ಲ, ನೀಟ್ನೆಸ್ ಇಲ್ಲ, ಇದ್ರ ಮೇಲೆ ನಿಮ್ಮ ಮಾರ್ಕ್ಸ್ಗಳು ಹೋಗ್ತವೆ. ಅರ್ಥ ಆಯ್ತಾ? ಸುಂದರ ಬರವಣಿಗೆ, ನೀಟಾಗಿ ಬರವಣಿಗೆಯನ್ನ ಮಾಡ್ಬೇಕು. ಇದ್ರ ಮೇಲೆ ತುಂಬ ಚೆನ್ನಾಗಿ ಇದು ಕಾಣಿಸುತ್ತೆ. ಗೊತ್ತಾಯ್ತಾ ಮಕ್ಕಳ? ಇದೆಲ್ಲ ಯಾವ ಥರ ಮಾಡ್ಬೇಕಂತ ನಾನು ಸ್ವಲ್ಪ ಪೇಪರನ್ನು ತಗೊಂಡ್ಬಿಟ್ಟು ಇಲ್ಲಿ ತೋರಿಸಿದ್ದೀನಿ. ನೀವು ಮುಂದಿನ ಚಟುವಟಿಕೆಗಳನ್ನೆಲ್ಲ ಈ ಥರ ಮೊದಲೇ ಮಾಡಿ ಇಟ್ಕೊಂಡ್ಬಿಡಿ. ಆವಾಗ ನಿಮಗೆ ಬರಲಿಕ್ಕೂ ಅನುಕೂಲ ಆಗುತ್ತೆ. ಆ ಒಂದೊಂದು ಸಬ್ಜೆಕ್ಟಿಗೆ ಒಂದೊಂದು ಈ ಥರ ಒಂದೊಂದು ಡಜನ್ ಪೇಪರ್ ಅಥವಾ ಎಷ್ಟು ಹುಡುಗರು ಏನಾಗಲ್ಲ, ಮತ್ತೆ ತಗೋಬೋದು ವಾಪಸ್ಸಾಗಿ. ಆ ಥರ ಪೇಪರ್ಸ್ಕೊಂಡು ನೀವು ಅಳವಡಿಸ್ಕೊಂಡು ಈ ಥರ ಬುಕ್ಸ್ ಮಾಡಿಟ್ಕೊಂಡ್ರೆ ನಿಮಗೆ ಇಟ್ಕೊಂಡು ಬರ್ಲಿಕ್ಕೂ ಸ್ಕೂಲ್ನಾಗೆ ಫೋಲ್ಡ್ ಆಗಲ್ಲ, ನೀಟ್ನೆಸ್ ಇರುತ್ತೆ. ನಿಮಗೆ ಈ ಪೇಪರು ದುಬಾರಿ ಯಾಕಂತಂದ್ರೆ ನೀವು ಡ್ರಾಯಿಂಗ್ ಶೀಟ್ ತಗೋಬೋದು. ಡ್ರಾಯಿಂಗ್ ಶೀಟು ಅದರಲ್ಲಿ ನಾಲ್ಕೈದು ಇದಕ್ಕೆ ಆಗುತ್ತೆ, ನಾಲ್ಕೈದು ಬುಕ್ಗಳನ್ನ ರೆಡಿ ಮಾಡ್ಬೋದು. ಡ್ರಾಯಿಂಗ್ ಶೀಟ್ ಐದು ಸೀಟ್ ಐದು ರೂಪಾಯಿ ಆರು ರೂಪಾಯಿ ಖರ್ಚು ಮಾಡಿದರೆ ನಾಲ್ಕೈದು ಬುಕ್ಕುಗಳನ್ನ ನೀವು ರೆಡಿ ಮಾಡ್ಕೋಬೋದು. ಒಂದು ಡ್ರಾಯಿಂಗ್ ಶೀಟನ್ನು ಏನು ಮಾಡೋಕು, ಫೋಲ್ಡ್ ಮಾಡ್ಕೊಂಬರ್ಬಾರ್ದು. ಫೋಲ್ಡ್ ಮಾಡಿದಾಗ ಇದೆಲ್ಲ ಈ ಥರ ಫ್ಲ್ಯಾಟ್ ಬರಲ್ಲ, ಅವಾಗ ಅದು ನೀವು ಹಿಂಗೆ ರೊಟೇಷನ್ ಆಗ್ತಾ ಇರುತ್ತೆ, ಫೋಲ್ಡ್ ಆಗ್ತಾ ಇರುತ್ತೆ, ಅವಾಗ ನೀಟ್ ಕಾಣಿಸಲ್ಲ. ನೀವು ಡ್ರಾಯಿಂಗ್ ಶೀಟ್ ತಗೊಂಡ್ರೆ ಹಂಗೆ ಯಾವ್ದು ಫ್ಲ್ಯಾಟ್ ಇರ್ತದೆ ಹಂಗೆ ಇರಬೇಕು. ಕಟ್ ಮಾಡಿದ ಮೇಲೆ ಅವನ್ನ ಒಂದು ದಪ್ಪನೇ ಒಂದು ವಸ್ತು ಹಾಕ್ಬಿಟ್ಟು ಈ ಥರ ಫ್ಲ್ಯಾಟ್ ಆಗಿರ್ಬೇಕು. ಆಮೇಲೆ ಅದು ಕುದುರುತ್ತೆ. ಅವಾಗ ನೀವು ಅದನ್ನು ಈ ಬುಕ್ ಬೈಂಡಿಂಗ್ ಯೂಸ್ ಮಾಡ್ಕೋಬೋದು. ಅರ್ಥ ಆಯ್ತಾ? ಇನ್ನು ಒಂದು ಚಟುವಟಿಕೆ ಅಂದರೆ ಸಾಕು. ಇನ್ನೊಂದು ಚಟುವಟಿಕೆ ಅಂತಂದರೆ ಫಸ್ಟ್ ಮಾಡಿ ಶೀಟ್ ಪೇಪರ್ ಬೇಕು ನಮಗೆ. ದೊಡ್ಡದು ಮಾಡ್ಬೇಕಂದಾಗ ಫುಲ್ ಶೀಟ್ಸ್ ಪೇಪರ್ ತಗೋಬೇಕು. ಚಿಕ್ಕದು ಎನ್ವಲಪ್ ಕಾರ್ಡ್ ಮಾಡ್ಬೇಕಂದಾಗ ಸಾಕಿದು. ಪ್ರೆಸೆಂಟೇಷನ್ ಕೊಡ್ತೀವಲ್ಲ ನೂರು ನೂರು ರೂಪಾಯಿ ಇಟ್ಟು, ಆ ಥರದ ಕಾರ್ಡ್ಗೆ ಇದು ಸಾಕು. ಹೇಗೆ ಮಾಡೋದು? ನಾವೇನು ಮಾಡೋಕು, ಒನ್ ಥರ್ಡ್ ಮಡ್ಸ್ಕೋಬೇಕು ಈ ಥರ. ಅರ್ಥ ಆಯ್ತಲ್ಲ? ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಇಲ್ಲಿ ನಮಗೆ ಕಾರ್ನರು ಫೋಲ್ಡ್ ಆಗಬೇಕು. ಏನು ಮಾಡ್ಬೇಕು ಅವಾಗ? ಇದನ್ನ ನಾವೇನು ಮಾಡ್ತೀವಿ, ಇಲ್ಲಿ ಕಚ್ ಕೊಡ್ತೀವಿ. ಕಚ್ ಕೊಟ್ಟಾಗ ಏನಾಗುತ್ತೆ, ಇಲ್ಲಿ ಇದು ಫೋಲ್ಡಿಂಗ್ ಬರುತ್ತೆ. ಕ್ಲೋಸ್ ಮಾಡ್ಬೇಕಲ್ಲ, ಎರಡು ಓಪನ್ ಇರ್ತತೆ, ಕ್ಲೋಸ್ ಮಾಡ್ಬೇಕಾಗುತ್ತೆ. ಕ್ಲೋಸ್ ಮಾಡ್ಬೇಕಂದ್ರೆ ನಾವಿಲ್ಲಿ ಶೇಪನ್ನು ಕೊಡಬೇಕು. ಅವಾಗ ಏನಾಗುತ್ತೆ, ಒಳಗೆ ಮಡ್ಸ್ಕೋಬೋದು ಅದನ್ನು. ಇಲ್ಲ ಒಂದು ಒಳಗೆ ಮಡ್ಸ್ಕೊಂಡು ಮೇಲೆ ಅದನ್ನು ಕವರ್ ಮಾಡ್ಕೋಬೋದು. ಆ ಥರದ ಬರುತ್ತೆ. ಅದು ಬೇಡಪ್ಪ ಅಂದರೆ ನಾವು ಒಂದು ಸೈಡಿಂದು ತೆಗೆದ್ಬಿಟ್ಟು ಇದ್ರದ್ದು ಒಂದು ಸೈಡ್ ತೆಗೆದ್ಬಿಟ್ಟು ಕಟ್ ಮಾಡಿಕೊಂಡು ಇದನ್ನೇ ಈ ಥರ ಫೋಲ್ಡಿಂಗ್ ತಗೋಬೋದು. ಆ ಥರ ಬರುತ್ತೆ. ನಾವೀಗ ಎಷ್ಟು ಬೇಕೋ ಅಷ್ಟು ನಮಗೆ ಮೊದಲು ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೋದು. ತೆಗಿಲಿಕ್ಕೆ ಎಷ್ಟು ಬೇಕು ಸೈಜು ಅಂತ ಒಂದು ಒಂದು ಕಾರ್ಡಿನ ಲೆಕ್ಕಕ್ಕೆ ಇದು ಬಂತು ಅಲ್ವಾ? ಈಗ ನಾವೇನು ಮಾಡ್ತೀವಿ, ಇದನ್ನು ಕಟ್ ಮಾಡಬೇಕು. ಇದು ಸಣ್ಣ ಭಾಗ ಅಷ್ಟೇ ನಾವು ತಗೋಬೇಕು, ದೊಡ್ಡ ಭಾಗ ತಗೋಬಾರ್ದು.
ನೋಡಿ ಮಕ್ಕಳೇ, ಈ ಥರ ಯಾವ ಥರ ಇದೆ ನೋಡು, ಒಳಗಡೆದು ಸಣ್ಣದಾಯ್ತು, ಹೌದಾ? ಇಲ್ಲಿ ಹೊರಭಾಗದ್ದು ನಾನು ಏನು ಮಾಡಿದೆ, ಒಂದು ಪೇಪರು ಕಟ್ ಮಾಡ್ಕೊಂಡಿದ್ದೀನಿ ಸೈಜು. ಈ ಹೊರಭಾಗದ್ದು ಏನು ಮಾಡ್ತೀನಿ, ಇದ್ರ ಕೆಳಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಗಮ್ ಹಾಕ್ತೀನಿ. ಇದನ್ನು ತೆಗಿ ತೆಗಿ ತೆಗಿಬೇಕು. ಇಲ್ಲಿ ಫೋಲ್ಡಿಂಗ್ ಬರುತ್ತೆ. ಈ ಥರ ಗಮ್ಮನ್ನು ಹಚ್ಚಬೇಕಾಗುತ್ತೆ. ಈಗ ನೋಡಿ, ನಾವು ಇಲ್ಲಿ ಯಾಕೆ ಇದನ್ನು ಈ ಥರ ತಗೋಬೇಕಂದ್ರೆ ಇಲ್ಲಿ ನಾವು ಅಡ್ರೆಸ್ಸನ್ನು ಬರಿಬೇಕು. ಅಡ್ರೆಸ್ ಬರಿಬೇಕಾದಾಗ ಈ ಫೋಲ್ಡಿಂಗು ಹಿಂಭಾಗಕ್ಕೆ ಹೋಗ್ಬೇಕು, ಇದು ಸಹಿತ ಹಿಂಭಾಗಕ್ಕೆ ಬರುತ್ತೆ. ಹಿಂಗೆ ಅಡ್ರೆಸ್ ಬರೆಯೋಕೆ ಚೆನ್ನಾಗುತ್ತೆ ಅಲ್ವಾ? ಈಗ ಇದನ್ನು ನಾನು ಶೇಪ್ ತಗೊಂತೀನಿ. ನಮಗೆ ಇಷ್ಟು ದೊಡ್ಡದು ಬೇಕಾದರೆ ಇಟ್ಕೋಬೋದು, ಬೇಡ ಅಂತಂದರೆ ನಾವು ಇದನ್ನು ಚಿಕ್ಕದು ಮಾಡ್ಕೋಬೋದು. ಇವು ಜೆರಾಕ್ಸ್ ಪ್ರತಿ ಎಷ್ಟಕ್ಕೊಂದು ಬೀಳ್ತವೆ?
ಒಂದು
ಒಂದು ರೂಪಾಯಿಗೆ ಒಂದು. ನಾವು ಎನ್ವಲಪ್ ಕಾರ್ಡ್ ತೊಗೊಳಕ್ ಹೋದ್ರೆ ಎಷ್ಟು ಬೀಳ್ತದೆ? ನಾನು ಕ್ಲೋಸ್ ಮಾಡಲ್ಲ, ಕ್ಲೋಸ್ ಮಾಡಿದ್ರೆ ಇದು ಇಡೋಕ್ಕಾಗಲ್ಲ. ಆಮೇಲೆ ನಾವೆಲ್ಲ ಲೆಟ್ರು ಏನು ಬರೀಬೇಕು ಬರೆದಾದ್ಮೇಲೆ ಏನು ಮಾಡಬೇಕು, ಕ್ಲೋಸ್ ಮಾಡಬೇಕಾಗುತ್ತೆ. ಇದು ಎನ್ವಲಪ್ ಕಾರ್ಡನ್ನು ರೆಡಿ ಮಾಡ್ತಕ್ಕಂಥದ್ದು ಈ ಥರ. ನೋಡಿ ನೋಡಿ ಮಕ್ಕಳೇ, ಹೌದಾ? ಇಲ್ಲಿ ನಾವೇನು ಮಾಡ್ಬೋದು, ಡಿಸೈನ್ ಮಾಡ್ಬೇಕು ಏನಾರು ಅಂತಂದಾಗ ನಮ್ಮಲ್ಲಿ ವಾಟರ್ ಕಲರ್ ಇರ್ತದಲ್ಲ ನೋಡಿನಾ, ವಾಟರ್ ಕಲರನ್ನು ಸ್ವಲ್ಪ ಭಾಳ ನೀರು ಹಾಕೋಬಾರ್ದು, ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂಡ್ಬಿಟ್ಟು ಈ ಬೆಂಡೆಕಾಯಿ, ಮೆಣಸಿನ್ಕಾಯಿ, ಜೋಳಕಾಯಿ ಇರ್ತದಲ್ಲ, ಆ ಬೆಂಡೆಕಾಯಿನ ಕಟ್ ಮಾಡ್ಕೋಬೇಕು. ಅದನ್ನು ಹತ್ಬಿಟ್ಟು ಅದ್ರಾಗೆ ನಾವಿಲ್ಲಿ ಮೂರು ಫ್ಲವರನ್ನು ಹೂವನ್ನು ಒತ್ತಿಬಿಟ್ರೆ ಫ್ಲವರ್ ಬೀಳುತ್ತೆ. ನೀವು ಕೈಯಿಂದ ಏನು ಮಾಡೋದೇ ಬೇಡ. ಈ ಮೆಣಸಿನ್ಕಾಯಿ ಭಾಗ ಅದನ್ನ ಹಿಂಗೆ ಗ್ರೀನ್ ಕಲರ್ನಾಗ ಎದ್ಬಿಟ್ಟು ಆ ಕಡೆಗೆ ಒಂದು ಈ ಕಡೆಗೆ ಒಂದಿಟ್ರೆ ಅಲ್ಲೇನಾಗುತ್ತೆ, ಫ್ಲವರ್ ರೆಡಿ ಆಗುತ್ತೆ.
ಅರ್ಥ ಆಯ್ತಾ? ನಾವು ಸ್ವಲ್ಪ ಪ್ರಮಾಣದಲ್ಲಿ ಇರುವುದನ್ನೇ ಯೂಸ್ ಮಾಡಿಕೊಂಡು ಮಾಡ್ತಕ್ಕಂಥದ್ದೇ ವೃತ್ತಿ. ನಾವು ಕೊಂಡು ಮಾಡೋದಲ್ಲ. ಇದು ನಾವು ಕೊಂಡಿವಾ, ಈಗ ನೀವು ತಂದಿರ್ತಕ್ಕಂಥ ಪೇಪರನ್ನ ತೋರಿಸಿದ್ದೀನಿ ನಾನು ಅಲ್ವಾ? ಈ ಥರ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಮೆದುಳು ಚುರುಕಾಗಿ ಕೆಲಸ ಮಾಡುತ್ತೆ. ನಾನು ಏನು ಮಾಡ್ಬೋದು, ಇದನ್ನೊಂದು ಮಾಡೋದು ನೋಡಿದ್ರಿ ನೀವು, ನೀವು ಇದನ್ನ ನೋಡ್ಬಿಟ್ಟು ಇನ್ನೂ ಹಲವಾರನ್ನ ನಾವು ಇದ್ರಾಗ ಕಲ್ತ್ಕೋಬೋದು. ಹಂಗೆ ನಾವು ಬ್ರೌನ್ ಶೀಟನ್ನು ಯೂಸ್ ಮಾಡ್ತೀವಿ. ಇದಕ್ಕೆ ಎನ್ವಲಪ್ ಕಾರ್ಡಿಗೆ ನಾವು ಸಂದೇಶವನ್ನು ಕಳಿಸ್ಬೇಕು, ಲೆಟರ್ ಇದಕ್ಕೆ ಕಳಿಸ್ಬೇಕಂದ್ರೆ ವೈಟು ಮತ್ತು ಬ್ರೌನ್ ಶೀಟನ್ನು ಯೂಸ್ ಮಾಡ್ತೀವಿ. ಬ್ರೌನ್ ಶೀಟ್ ಅಂದ್ರೆ ಗೊತ್ತಲ್ಲ ಯಾವ ಥರ ಇರ್ತಂದ್ರೆ ಒಂಥರ ಬ್ರೌನ್ ಕಲರ್ ಇರ್ತತೆ. ನೀವು ವ್ಯಾಪಾರ ಹಾಕೋತಾರಲ್ಲ, ವ್ಯಾಪಾರ ಬುಕ್ಕಿಗೆ, ಬುಕ್ ಬೈಂಡಿಂಗ್ ಬುಕ್ಕಿಗೆ ಪ್ಯಾಕ್ ಮಾಡಿಕೊಡ್ತಾರಲ್ಲ ನೋಡಿದಿರಾ? ಹಾಂ, ಅದಕ್ಕೆ ಬ್ರೌನ್ ಶೀಟನ್ನು ಕರಿತೀವಿ ನಾವು. ಅದನ್ನು ಹೊಲಿಗೆನಲ್ಲಿ ಕಟ್ಟಿಂಗಿಗೂ ಬಳಸ್ತಾರೆ, ಎನ್ವಲಪ್ ಕಾರ್ಡ್ ಮಾಡೋಕ್ಕೂ ಬಳಸ್ತಾರೆ. ಇದು ಎನ್ವಲಪ್ ಕಾರ್ಡ್ ದೊಡ್ಡದು ಬೇಕು, ನಮಗೆ ಏನಾರ ಕಳಿಸ್ಬೇಕಾಗಿತ್ತು, ನೀವು ಒಂದು ಯಾವುದೋ ಒಂದು ಅರ್ಜಿ ಹಾಕಿದ್ರಂದಾಗ ಉದ್ದೊಂದು ಎನ್ವಲಪ್ ಕಾರ್ಡ್ ಮಾಡ್ಬೇಕು ನೋಡಿರಾ? ಉದ್ದನ ಎನ್ವಲಪ್ ಕಾರ್ಡ್ ಮಾಡ್ಬೇಕಂದಾಗ ಅದನ್ನು ಯೂಸ್ ಮಾಡಬೇಕು. ಈ ಪೇಪರು ಸಾಲದಾಗುತ್ತೆ, ಆಗೋದಿಲ್ಲ. ಹಂಗಾಗಿ ಇಲ್ಲಾಂದ್ರೆ ಇದಕ್ಕೆ ಎರಡು ಪೇಪರನ್ನು ಯೂಸ್ ಮಾಡಬೇಕು. ಆ ಥರ ನಾವು ಮಾಡ್ಬೇಕಂದ್ರೆ ಎನ್ವಲಪ್ ಕಾರ್ಡ್ ಮಾಡ್ಬೇಕಂದ್ರೆ ನೋಡಿ, ಇದು ಮುಗಿತು, ರೆಡಿ ಆಯ್ತು. ನಮಗೇನು ಆಗಲ್ಲಪ್ಪ ನಮ್ಮ ಕೈಲಿ ಅಂದರೆ ನಾವೇನು ಮಾಡ್ಬೇಕು, ಇದಕ್ಕೆ ಡಿಸೈನ್ ಮಾಡ್ಕೋಬೋದು. ಪೆನ್ಸಿಲ್ ತಂದಿದ್ದು ಈ ಥರ ಫ್ಲವರನ್ನು ನೀವು ಹಾಕ್ಬೋದು. ಇಲ್ಲಿ ನೀವು ಅಡ್ರೆಸ್ಸನ್ನು ಬರಿತೀವಿ, ಇಲ್ಲಿ ಫ್ರಮ್ ಟು ಅಡ್ರೆಸ್, ಇಲ್ಲಿ ಫ್ರಮ್ ಅಡ್ರೆಸ್ ಹಾಕ್ತೀವಿ. ಒಂದು ಫ್ಲವರನ್ನು ನೀವು ಹಾಕಿ ಕಳಿಸ್ಬೋದು.
ನೋಡಿ, ಈ ಥರ ಈ ಬೆಂಡೆಕಾಯಿ ಅದು ಕಟ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತದೆ, ದಪ್ಪ ಬರ್ತದೆ ಅದು ರೌಂಡು. ನಿಮಗೆ ಕೈಯಲ್ಲಿ ಶೇಪ್ ಮಾಡೋಕ್ಕೆ ಬರಲಿಲ್ಲ ಎದ್ದೋದೈತೆ, ಹಿಂಗೆ ಪ್ರೆಸ್ ಮಾಡೋದೈತೆ ಅಷ್ಟೇ. ಅದು ಭಾಳ ಈಸಿಯಾಗಿ ನೀವು ಮಾಡ್ಬೋದು. ವಾಟರ್ ಕಲರು ಒಂದು ಎದುರುಗರ ನೀರು ಒಂದು ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೋಬೇಕು, ಆಯಿತಾ? ಕಲರ್ ಕಾಂಬಿನೇಷನ್ ಗ್ರೀನಿಗೆ ನೀವು ಸ್ಕೆಚ್ಗೆಲ್ಲ ಗ್ರೀನ್ ಹಾಕಬೇಕು. ಫ್ಲವರಿಗೆ ನೀವು ಯಾವ ಕಲರ್ ಹಾಕಿದ್ರು ಬರುತ್ತೆ. ಫ್ಲವರ್ ಗ್ರೀನ್ ಬಿಟ್ಟರೆ ಯಾವ ಕಲರ್ ಹಾಕ್ಬೋದು ಫ್ಲವರ್ಗೆ, ಆಯಿತಾ? ಇವೆರಡನ್ನೂ ನೀವು ಕಲ್ತ್ಕೊಂಡಿದ್ರಲ್ಲ, ನಿಮಗೆ ಅರ್ಥ ಆಯ್ತಾ ಮಕ್ಕಳೇ? ನೆಕ್ಸ್ಟ್ ಕ್ಲಾಸಲ್ಲಿ ನೀವು ಮಾಡಿ ತೋರಿಸ್ತೀರಾ?